ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ಹುಬ್ಬಳ್ಳಿಯಿಂದ ಸಾಗರ್ ಅಂತ ಅಂದ್ಬಿಟ್ಟು. ಸಾಗರ್ ಅವರೇ ನಮಸ್ಕಾರ.
ಸರ್ ನಮಸ್ತೆ ಸರ್.
ಏನ್ ಸಮಸ್ಯೆ ಇದೆ ಹೇಳಿ, ಏನ್ ಪ್ರಶ್ನೆ ತಮ್ಮದು?
ನಮ್ಮದು ಲೈಂಗಿಕ ಸಮಸ್ಯೆ ಇದೆ ಸರ್.
ಡಾಕ್ಟರ್ ಇದ್ದಾರೆ, ಮಾತಾಡಿ, ಏನ್ ಪ್ರಶ್ನೆ ಇದೆ ಹೇಳಿ.
ಹಾಂ ಸರ್. Hello sir.
doctor ಹೇಳಿ, ಪ್ರಶ್ನೆ ಹೇಳಿ ಏನಿದೆ?
ಪ್ರಶ್ನೆ ನಮಗೆ ಸ್ವಲ್ಪ ಲೈಂಗಿಕ ಎಲ್ಲ ಸಮಸ್ಯೆ ಇದೆ, ಅದೇ ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಸಮಸ್ಯೆ ಅಂತಂದ್ರೆ ಏನು? ಸಂಭೋಗ ಮಾಡಕ್ ಆಗ್ತಿಲ್ಲ ಅಂತನಾ?
ಆ ಸಂಭೋಗ ಮಾಡೋಕ್ಕೆ ಆಗುತ್ತೆ, ಬಟ್ ಜಾಸ್ತಿ ಆಗ್ತಾ ಇಲ್ಲ.
ಅಂದ್ರೆ ಇಂಟ್ರೆಸ್ಟ್ ಬರ್ತಾ ಇಲ್ವಾ?
ಹಾಂ ಸರ್.
ಎಷ್ಟು ವರ್ಷ ಆಯ್ತು ನಿಮಗೆ ಮದುವೆ ಆಗಿ?
ಮದುವೆಯಾಗಿ 2 ವರ್ಷ ಆಯಿತು ಸರ್.
2 ವರ್ಷಕ್ಕೆ ಈಗಲೇ ಆಸಕ್ತಿ ಇಲ್ವಾ?
ಹಾಂ ಸರ್.
ಎಷ್ಟು ವಯಸ್ಸು ನಿಮಗೆ?
ವಯಸ್ಸು ನಮಗೆ 26 ಸರ್.
26.
ಹಾಂ.
ಏನಾದರೂ ಟೆಸ್ಟ್ ಮಾಡಿಸಿದ್ದೀರಾ? ಶುಗರು, BP ಎಲ್ಲ ಏನಾದರೂ?
ಇಲ್ಲ ಸರ್, ಚೆಕ್ ಮಾಡಿಸಿಲ್ಲ.
ಒಂದ್ಸರ್ತಿ ಚೆಕ್ ಮಾಡಿಸಿ, ಶುಗರು BP ಎಲ್ಲ ಒಂದ್ಸರ್ತಿ ಚೆಕ್ ಮಾಡಿಸ್ಬೇಕಾಗತ್ತೆ.
ಹಾಂ ಸರ್.
ಮತ್ತೆ ಬೇರೆ ಏನಾದರೂ ಸಮಸ್ಯೆಗಳಿದೆಯಾ ಮನೆ ಕಡೆ? ಮಾನಸಿಕವಾಗಿ ಒತ್ತಡಗಳು, ಆಫೀಸಲ್ಲಿ, ಮನೆಯಲ್ಲಿ ಆ ಥರ
ಇಲ್ಲ ಸರ್, ಇದೆ, ಟೆನ್ಷನ್ ಇದೆ.
ಟೆನ್ಷನ್ ಇದೆ?
ಹಾಂ ಸರ್.
ನಿಮ್ಮ ಪತ್ನಿಯವ್ರು ನಿಮ್ಮ ಜೊತೆ ಚೆನ್ನಾಗಿ ಸಹಕರಿಸ್ತಾರ?
ಹಾಂ ಸರ್, ಸಾಕು ಸರ್.
ಸಹಕರಿಸ್ತಾರೆ.
ಹಾಂ.
ಓಕೆ ಡಾಕ್ಟ್ರೆ, ಏನು ಹೇಳ್ತೀರಾ ಅದಕ್ಕೆ?
ಅದೇ ಅವ್ರಿಗೆ ಈ ಲೈಂಗಿಕ ಆಸಕ್ತಿ ಕಡಿಮೆ ಆಗಿದೆ, ನಿಮಿರಿಕೆನೂ ಕಡಿಮೆ ಆಗಿದೆಯಾ?
ಎಂತ ಸರ್?
ನಿಮಿರಿಕೆ ಕಡಿಮೆ ಆಗಿದೆಯಾ?
ಹಾಂ ಸರ್.
ಶಿಶ್ನು ನಿಗರೋದು ಕಡಿಮೆ ಆಗಿದೆಯಾ?
ಹಾಂ ಹಾಂ ಸರ್, ನಿಗರೋದು ಕಮ್ಮಿ ಇದೆ.
ಮುಂಚೆ ಚೆನ್ನಾಗಿ ನಿಗರ್ತಾ ಇತ್ತಾ?
ಹಾಂ ಸರ್.
ಈಗ ಇತ್ತೀಚೆಗೆ ಕಡಿಮೆ ಆಗಿದೆ.
ಹಾಂ ಸರ್, ಅದು ಇನ್ನೂ ಒಂದು ಏನಂದರೆ ಒಂದು ಚೇರು ಸ್ವಲ್ಪ ದಪ್ಪಾಗಿದೆ.
ಹಾಂ, ಅದನ್ನು ಹೇಳಿ, ಅದೇ ಭಾಳ ಮುಖ್ಯ. ಕೇಳಿದ್ರು ಅರವಿಂದ್, ಇನ್ನೇನಾದರೂ ತೊಂದರೆ ಇದೆಯಾ ನಿಮ್ಗೆ? ಈ ದಪ್ಪ ಅಂದರೆ ಎಷ್ಟು ದಪ್ಪ ಆಗಿದೆ ಸುಮಾರು?
ಹಾಂ, ಸ್ವಲ್ಪ ಅಷ್ಟೇ ಮೀಡಿಯಮ್ ಆಗಿದೆ ಸರ್. ಮತ್ತೆ ಆಗಿ ಒಂದು ವರ್ಷ ಆಯಿತು ಸರ್ ಅದು.
ಹಾಂ, ಒಂದು ವರ್ಷ.
ನಾನು ಎಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿಲ್ಲ.
ಹಾಂ ಹಾಂ, ಇನ್ನೊಂದು ಚೇರ್ ಚೆನ್ನಾಗಿದೆಯಾ?
ಹಾಂ ಸರ್, ಇನ್ನೊಂದು ಚೇರ್ ಚೆನ್ನಾಗಿದೆ.
ಹ್ಞೂ. ಕೆಮ್ದಾಗ ಏನಾದರೂ ಅದು ದಪ್ಪ ಆಗುತ್ತಾ? ಒಂದು ಚೇರ್ ದಪ್ಪ ಆಗಿರೋದು
ಹಾಂ ಸರ್, ಒಂದು ಚೇರು ದಪ್ಪ ಆಗಿದೆ.
ಅದು ಕೆಮ್ದಾಗ ಇನ್ನೂ ದಪ್ಪ ಆಗುತ್ತಾ?
ಇಲ್ಲ ಸರ್, ಅಷ್ಟೇ ಎಷ್ಟು ಡೈಲಿ ಇರುತ್ತಲ್ಲ ಅಷ್ಟೇ ಇದೆ.
ಹಾಗೆ. ಹಾಂ ಹಾಂ, ಅದು ಯಾರಿಗೂ ವೈದ್ಯರಿಗೆ ತೋರಿಸಿಲ್ಲ ನೀವು?
ಇಲ್ಲ ಸರ್, ತೋರಿಸಿಲ್ಲ.
ನೋಡಿ, ನಿಮಗೆ ಅದು ಒಂದು ಚೇರ್ನೊಳಗಡೆ ಒಂದು ಬೀಜದ ಒಳಗಡೆ ನೀರು ತುಂಬಿರೋ ಸಾಧ್ಯತೆ ಇದೆ.
ಹಾಂ ಸರ್.
ಹಾಂ ಹಾಂ ಓಕೆ.
ಅದಕ್ಕೆ ಹೈಡ್ರೋಸೀಲ್ ಅಂತೀವಿ. ಅಂದರೆ ನೀರು ತುಂಬ್ಕೊಂಡ್ಬಿಡುತ್ತೆ.
ಹ್ಞೂ ಹ್ಞೂ
ಆಗೇನಾಗುತ್ತೆ, ಅಲ್ಲಿ ನೀರು ತುಂಬಿಕೊಂಡಾಗ ಒಳಗಡೆ ಇರತಕ್ಕಂತಹ ಬೀಜ ಸರಿಯಾಗಿ ಕೆಲಸ ಮಾಡೋದಿಲ್ಲ ಒತ್ತಡದಿಂದ.
ಹಾಂ ಹಾಂ ಓಕೆ ಓಕೆ ಓಕೆ
ಸುತ್ತ ಯಾವಾಗ ನೀರು ತುಂಬಿಕೊಳ್ಳುತ್ತೆ ಆಗೇನಾಗುತ್ತೆ, ಆ ಬೀಜ ಸಹಜವಾಗಿ ಕೆಲಸ ಮಾಡಲ್ಲ.
ಓಕೆ.
ಎರಡನೇದೇನಾಗುತ್ತೆ, ಆ ಬೀಜ ತಳ್ಳಲ್ಪಡುತ್ತೆ, ಒಂದು ಮೂಲೆಗೆ ಅದು ಹೋಗಿ ವಕ್ರಿಸುತ್ತೆ.
ಹಾಂ, ಮೂವ್ ಆಗುತ್ತೆ. ಹೌದೌದು. ಹ್ಞೂ ಹ್ಞೂ ಹ್ಞೂ
ಆಗೇನಾಗುತ್ತೆ, ಅದರ ರಕ್ತ ಚಲನೆ ಕಡಿಮೆ ಆಗುತ್ತೆ, ಅದರ ಕಾರ್ಯತತ್ಪರತೆ ಕಡಿಮೆ ಆಗುತ್ತೆ, ಎಫಿಷಿಯನ್ಸಿ ಕಡಿಮೆ ಆಗ್ಬಿಡ್ತದೆ.
ಓಕೆ ಓಕೆ ಓಕೆ.
ಈಗ ಒಂದು ವ್ಯಕ್ತಿ ನೀರೊಳಗಡೆ ಇದ್ಬಿಟ್ಟು ಅವನಿಗೆ ಕೆಲಸ ಮಾಡು ಅಂದ್ರೆ ಆಗ್ತದ?
ಆಗತ್ತಾ?
ನೀರಿನೊಳಗಡೆ ಅವನಿಗೆ ಕೈ ಕಾಲೇ ಆಡ್ಸೋಕ್ಕಾಗಲ್ಲ, ಸದಾ ಬದುಕು ಉಳಿದು ಬಂದ್ರೆ ಸಾಕು ಅನ್ನಂಗಾಗುತ್ತೆ.
ಆಗಲ್ಲ. ಹೌದು ಹೌದು, ಸಾಕು ಅನ್ಸಿರುತ್ತೆ.
ಹಾಗೇನೆ ಉಸಿರು ಕಟ್ಟಿದ ವಾತಾವರಣ ಆಗ್ಬಿಡುತ್ತೆ ಬೀಜಕ್ಕೆ.
ಹ್ಮ್ ಹ್ಮ್
ಈಗ ಇನ್ನೊಂದು ಬೀಜಕ್ಕೂ ಅದೇ ಕತೆ ಆಗುತ್ತೆ. ಈ ಬೀಜ ಯಾವಾಗ ದಪ್ಪ ಆಗುತ್ತೆ ಅದು ತಳ್ಳಲ್ಪಡುತ್ತೆ.
ಇನ್ಫೆಕ್ಷನ್ ತರ. ಹಾ ಹೌದು.
ಈ ದಪ್ಪ ಆದ ತಕ್ಷಣ ಏನಾಗುತ್ತೆ, ಈಗ ಒಂದೇ ಕುರ್ಚಿ ಮೇಲೆ ಇಬ್ಬರು ಕೂತ್ಕೊಳ್ಳೋಕೆ ಹೋದಂಗೆ ಅದೂ ಒಂದು ಮೂಲೆ ಹೊರ್ಟೋಗುತ್ತೆ, ಅದೂ ಕೆಲಸ ಕಡಿಮೆ ಆಗುತ್ತೆ.
ಹ್ಮ್ ಹಾ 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 ಓಕೆ.
ಹಾಗೆ ಬಿಟ್ಟರೆ ಏನಾಗುತ್ತೆ, ಬೀಜಗಳು ಸಣ್ಣ ಆಗ್ತಾ ಹೋಗ್ತವೆ ಒತ್ತಡದಿಂದ, ನೀರಿನ ಒತ್ತಡದಿಂದವು.
ಹ್ಮ್ ಹ್ಮ್ ಹ್ಮ್
ಆಗೇನಾಗುತ್ತೆ, ಎರಡೂ ಬೀಜಗಳು ಯಾವಾಗ ಸರಿಯಾಗಿ ಕೆಲಸ ಮಾಡೋದಿಲ್ಲ, ಟೆಸ್ಟೋಸ್ಟೆರೋನ್ ಹಾರ್ಮೋನ್ ಕಡಿಮೆ ಆಗ್ಬಿಡುತ್ತೆ.
ಕಡಿಮೆ ಆಗ್ಬಿಡುತ್ತೆ.
ಈಗ ಒಂದು ಬೀಜ ಸುಮಾರು 12ರಿಂದ 18 cc ಇರಬೇಕು.
ಹ್ಮ್ ಹ್ಮ್
ಆ ಬೀಜ ಏನಾದರೂ ಬರೀ 3 cc ಇದ್ದರೆ ಆ 18 cc ಕೆಲಸ ಮಾಡ್ತಿದ್ದಷ್ಟು ಟೆಸ್ಟೋಸ್ಟೆರೋನನ್ನು 3 cc ಇರೋದು ಕೊಡೋದಿಲ್ಲ.
ಕೊಡಲ್ಲ,
ಅದು ಕೊಡುತ್ತೆ ಎಷ್ಟೋ, ಅದ್ರ ಕಾಯಿಲೆ ಆಗೋಷ್ಟು ಕೊಡುತ್ತೆ.
ಕೊಡುತ್ತೆ.
ಆ ಟೆಸ್ಟೋಸ್ಟೆರೋನೇ ಇಲ್ಲದ್ರೆ ನಿಮಿರಿಕೆ ದೋಷ ಆಗುತ್ತೆ.
ಹೌದು.
ನೀವು ಮೊದಲು ಕುಟುಂಬ ವೈದ್ಯರನ್ನ ಮೀಟ್ ಮಾಡಿ ಒಂದು ಸ್ಕ್ಯಾನಿಂಗ್ ಬರ್ಸ್ಕೊಳ್ಳಿ, ಬೀಜಗಳು ಸ್ಕ್ಯಾನಿಂಗ್ ಬರ್ಸ್ಕೊಂಡು ಆ ರಿಪೋರ್ಟ್ನ ನಮ್ಮ ಪಬ್ಲಿಕ್ TV ನಿತ್ಯ ಸಂಜೀವಿನಿ Colour Doppler Testis.
ಹ್ಮ್ ಅದು ಕಲರ್ ಸ್ಕ್ಯಾನಿಂಗ್ ಮಾಡಿಸ್ಬೇಕಾ ಡಾಕ್ಟ್ರೆ? Colour Doppler. Okay,
ಹೌದು, ಇತ್ತೀಚೆಗೆ ಹೆಚ್ಚು ಕಡಿಮೆ ಎಲ್ಲ ಕಡೆ ಕಲರ್ ಡಾಪ್ಲರ್ ನೋಡಿದೆ.
colour Doppler. Okay,
ಅದೇ ಈಗ ಸಿನಿಮಾ ಥರ ಕಲರ್ ಸಿನಿಮಾ ಅಂತ ಹೇಳೋದು ನೆಸೆಸಿಟಿ.
<laughs> ಹೇಳೋದೇ ಸಿಟಿನೇ ಇಲ್ಲ.
ಹಾಗೆ ಕಲರ್ ಡಾಪ್ಲರ್ ಸ್ಕ್ರೋಟಮ್ ಮಾಡಿಸ್ಬಿಡಿ.
ಹ್ಮ್
ಅದರಲ್ಲಿ ನೀರು ತುಂಬಿದೆಯಾ ಅಥವಾ ಹರ್ನಿ ಆಗಿದೆಯಾ ಅಥವಾ ಏನಾದರೂ ಗೆಡ್ಡೆ ಗಂಟು ದುರ್ಮಾಂಸ ಆಗಿದೆಯಾ ಗೊತ್ತಾಗುತ್ತೆ, ಅಥವಾ ವ್ಯಾರಿಕೋಸಿಲ್ ಆಗಿದೆಯಾ ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳೋ ರೀತಿಯಲ್ಲಿ ನೋಡಿದ್ರೆ ಹೈಡ್ರೋಸೀಲ್ ಆಗಿರೋ ಸಾಧ್ಯತೆ.
ಆಗಿದೆ. ಓಕೆ.
ಅದನ್ನು ರಿಪೋರ್ಟ್ನ ನಮಗೊಂದು ಕಾಪಿನ ನಮ್ಮ ನಿತ್ಯ ಸಂಜೀವಿನಿ ಕಾರ್ಯಕ್ರಮ ಕಾರ್ಯಾಲಯಕ್ಕೆ ಕಳಿಸ್ಕೊಟ್ರೆ ಮುಂದಿನ ಒಂದು ಎಪಿಸೋಡ್ನಲ್ಲಿ ಅದನ್ನೇ ಫಸ್ಟು ತಗೊಂಡು ಮಾತಾಡೋಣ.
ತಗೊಂಡು ಮಾತಾಡ್ಬೋದು ಅಲ್ವಾ? ಖಂಡಿತ.
ಹೌದೌದು.
ಓಕೆ, thank you. ಕರೆ.